ಸ್ವಾಮಿ Koragajja. ಇವತ್ತಿನ ವಿಡಿಯೋದಲ್ಲಿ ನಾವು ನೀವೇನಾದರೂ ಮನಸ್ಸಿನಲ್ಲಿ ಅಂದ್ಕೊಂಡಿದ್ರೆ, ಏನಾದರೂ ನಿಮ್ಮ ಜೊತೆ ಪ್ರಶ್ನೆ ಇರ್ಬೋದು, ಈ ಕೆಲಸ ಆಗುತ್ತಾ ನಂದು, ಆ ಕೆಲಸ ಆಗುತ್ತಾ ಅನ್ನೋದು, ಅಥವಾ ನಿಮಗೆ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಬೇಕು ಅಂತ ಇರ್ತೀರಾ, ಆದರೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಕನ್ಫ್ಯೂಷನ್ ಇರುತ್ತೆ. ಸೊ ಅದಕ್ಕೆಲ್ಲ ಇವತ್ತು ಉತ್ತರ ಸಿಗುತ್ತೆ. ಇಲ್ಲಿ ನೀವು ಯಾವುದೇ ಒಂದು ಕ್ವಶನನ್ನು ಕೇಳಬಹುದು. ನಿಮ್ಮ ಕೆಲಸದ ಬಗ್ಗೆ ಇರ್ಬೋದು, ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಇರ್ಬೋದು, ಲವ್ ಲೈಫ್ ಬಗ್ಗೆ ಇರ್ಬೋದು, ಕಮಿಟ್ಮೆಂಟ್ ಬಗ್ಗೆ ಇರಬಹುದು, ಪ್ರಮೋಷನ್ಸ್ ಬಗ್ಗೆ ಇರ್ಬೋದು, ಮಕ್ಕಳ ಮ್ಯಾರೇಜ್ ಬಗ್ಗೆ ಇರ್ಬೋದು, ಹೊಸದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ, ಅಥವಾ ಕೆಲವೊಬ್ಬರು ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರಾ, ಸೊ ಅಲ್ಲಿ ಸ್ವಲ್ಪ ಏರಿಳಿತ, ನಷ್ಟ, ಸೊ ಅಷ್ಟು ನೀವು ಏನು ನೋಡಿ ಇನ್ವೆಸ್ಟ್ ಮಾಡಿರ್ತೀರಾ, ಸೊ ಆ ರೇಂಜಲ್ಲಿ ನಿಮಗೆ ಹಣ ಬರದೇ ಇರ್ಬೋದು. ಸೊ ಅದು ನಾನು ಮುಂದುವರಿಸ್ಬೇಕಾ ಅನ್ನೋದು ಇರ್ಬೋದು, ಅಥವಾ ಅಲ್ಲಿಂದ ನಾನು ಮೂವ್ ಆನ್ ಆಗಬೇಕಾ ಅನ್ನೋದು ಇರ್ಬೋದು. ಸೊ ನಿಮ್ಮ ಪ್ರಶ್ನೆ ಯಾವುದೇ ಒಂದು ವಿಷಯಕ್ಕೂ ರಿಲೇಟೆಡ್ ಆಗಿರಬಹುದು. ನಿಮ್ಮ ಮನಸ್ಸಿನಲ್ಲಿ ನೀವು ಸಮಸ್ಯೆಯನ್ನು ಇಟ್ಕೊಂಡು ಕೇಳಬಹುದು, ಅಥವಾ ನಿಮ್ಮ ಆಸೆ ಕೋರಿಕೆಯನ್ನು ಇಟ್ಕೊಂಡು ಸಹಿತ ನೀವು ಇದನ್ನು ಕೇಳ್ಕೊಳ್ಬಹುದು. ಇಲ್ಲಿ ನೀವು ಯಾವುದಾದ್ರೂ ಮೂರು ಪ್ರಶ್ನೆಗಳನ್ನು ಕೇಳಬಹುದು. ನನ್ನ ಜೊತೆ ಇಲ್ಲ ಒಂದೇ ಪ್ರಶ್ನೆ ಇರೋದು, ಎರಡೇ ಪ್ರಶ್ನೆ ಇರೋದಂದರೆ ಓಕೆ. ಇಲ್ಲಾಂದರೆ ನೀವು ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ವಿಷಯದ ಬಗ್ಗೆ ಮೂರು ಪ್ರಶ್ನೆಗಳು ಕಾಡ್ತಾ ಇರ್ಬೋದು. ಲವ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಪರ್ಸ್ನಲ್ ಲೈಫ್ ಬಗ್ಗೆ ಇರ್ಬೋದು, ಯಾವುದೇ ಒಂದು ವಿಷಯದ ಬಗ್ಗೆನೂ ನೀವು ಕೇಳ್ಬೋದು. ಕೆರಿಯರ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಸ್ಟಡೀಸ್ ಬಗ್ಗೆ ಇರ್ಬೋದು, ಎಕ್ಸಾಮ್ ಬಗ್ಗೆ ಇರ್ಬೋದು, ಗೌರ್ಮೆಂಟ್ ಜಾಬ್ ಬಗ್ಗೆ ಇರ್ಬೋದು, ಯಾವುದೋ ಒಂದೇ ಕೂಡ ಆಗಿರ್ಬೋದು. ಕೆಲವೊಂದು ಗುಪ್ತ ಸಮಸ್ಯೆ ಇರ್ಬೋದು, ಗುಪ್ತ ವಿಷಯನೂ ಇರ್ಬೋದು. ಸೊ ಅದರ ರಿಲೇಟೆಡ್ ಕೂಡ ನೀವು ಇದನ್ನು ಕೇಳ್ಕೊಳ್ಬಹುದು. ಇಲ್ಲಿ ನೀವು ಫಸ್ಟ್ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನನ್ನ ಆರಾಧ್ಯ ದೇವರಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನೀವು ಬಯಸಿದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajjನನ್ನು ಪ್ರಾರ್ಥಿಸುತ್ತೇನೆ. ಫಸ್ಟ್ ನೀವು ಯಾವ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು ಅಂತ ಒಂದು ಪೆನ್ನು ಪೇಪರ್ ಇಟ್ಕೊಂಡು ಬರ್ದಿಡಿ. ಆ ನಂತರ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಆ ನಂತರ ಯಾವ ಒಂದು ಪ್ರಶ್ನೆಯನ್ನು ನೀವು ಮೊದಲಿಗೆ ಕೇಳಬೇಕು ಅಂತ ಇರ್ತೀರಾ, ಸೊ ಅದರ ಮೇಲೆ ಫೋಕಸ್ ಮಾಡಿ ಅದನ್ನು ಪ್ರಾರ್ಥನೆಯಲ್ಲಿ ಕೇಳ್ಕೊಳ್ಳಿ. ಆನಂತರ ಈ ಮೂರು ಹೃದಯದಲ್ಲಿ ಯಾವ ಒಂದು ಹೃದಯ ನಿಮಗೆ ಆಕರ್ಷಣೆ ಆಗುತ್ತೆ, ಪ್ರಾರ್ಥನೆ ಮಾಡಿದ ನಂತರ ಆ ಒಂದು ಹೃದಯವನ್ನು ಆಯ್ಕೆ ಮಾಡ್ಕೊಳ್ಳಿ. ಪುನಃ ಪ್ರಾರ್ಥನೆ ಮಾಡಿ ನಿಮ್ಮ ಎರಡನೇ ಪ್ರಶ್ನೆಯನ್ನು ಕೇಳಿ, ಮತ್ತೆ ಯಾವ ಒಂದು ಹೃದಯ ಆಕರ್ಷಣೆ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಮೂರನೇ ಪ್ರಶ್ನೆಗೆ ಯಾವ ಒಂದು ಹೃದಯ ಉಳಿದಿರುತ್ತೆ ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ನೀವು ಇಲ್ಲಿ ಹೃದಯವನ್ನು ಆಯ್ಕೆ ಮಾಡಲಿಕ್ಕೆ ಹೋಗಬೇಡಿ. ಏನಕ್ಕಂದರೆ ಈ ಎಸ್ ಅನ್ನೋ ಕ್ವಶನಲ್ಲಿ ಪ್ರಾರ್ಥನೆ ಅನ್ನೋದು ತುಂಬ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಏನಕ್ಕಂದರೆ ಪ್ರಾರ್ಥನೆಯಿಂದ ನಾವು ನಮ್ಮ ಇಷ್ಟ ದೈವ, ದೇವರು, ಗುರುಗಳ ಜೊತೆ ಕನೆಕ್ಟ್ ಆಗ್ತೇವೆ. ಸೊ ಹಾಗಾಗಿ.
ಇಲ್ಲಿ ಯಾರೆಲ್ಲ ಒಂದನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆ ಏನೇ ಆಗಿರಬಹುದು, ಅದು ಮ್ಯಾರೇಜ್ ಕಮಿಟ್ಮೆಂಟ್ ಬಗ್ಗೆ ಇರ್ಬೋದು, ಸ್ಟಡೀಸ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಅಥವಾ ಈಗಿರೋ ಜಾಬ್ ಬಿಟ್ಟು ಬೇರೆ ಜಾಬ್ ಸರ್ಚ್ ಮಾಡಬೇಕಾ ಅನ್ನೋದಿರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡಬೇಕಾ ಅನ್ನೋದಿರ್ಬೋದು, ಪ್ರಮೋಷನ್ ಸಿಗಬೇಕು ಅನ್ನೋದು ಇರ್ಬೋದು, ಅಥವಾ ಏನೋ ಒಂದು ಸಮಸ್ಯೆ ಆಗಿದೆ ಲೈಫಲ್ಲಿ ಅದು ಸರಿಯಾಗುತ್ತಾ ಅನ್ನೋದಿರ್ಬೋದು. ಇಲ್ಲಿ ಪರಿಸ್ಥಿತಿ ಹೇಗೆ ಅಂತಂದರೆ, ನೀವು ಯಾವ ಪ್ರಶ್ನೆಯನ್ನು ಕೇಳ್ತಿರ್ತೀರಾ, ಸೊ ಇಲ್ಲಿ ನಿಮ್ಮ ಮನಸ್ಥಿತಿ ಸರಿಯಾಗಿಲ್ಲ. ಏನು ಆಲೋಚನೆ ಮಾಡ್ತೀರಾ, ಒಂದು ಕ್ಷಣ ಇದ್ದಂತಹ ಮನಸ್ಥಿತಿ ಇನ್ನೊಮ್ಮೆ ಇರಲ್ಲ. ಎಲ್ಲ ಸರಿ ಮಾಡಬೇಕು ಅಂತ ಒಮ್ಮೆ ಆಲೋಚನೆ ಮಾಡ್ತೀರಾ, ಇನ್ನೊಮ್ಮೆ ಆ ಪರಿಸ್ಥಿತಿ ಇರಲ್ಲ. ನೀವಿಲ್ಲಿ ರಿಸ್ಕ್ ತಕ್ಕೊಳ್ಳೇಬೇಕಾಗುತ್ತೆ. ರಿಸ್ಕ್ ತಗೊಂಡ್ರೆ ಖಂಡಿತವಾಗಿಯೂ ಇದು ಕ್ಲಿಕ್ ಆಗುತ್ತೆ, ನೀವು ಅಂದ್ಕೊಂಡ ಥರನೇ ಆಗುತ್ತೆ. ರಿಸ್ಕ್ ತಗೊಂಡಿಲ್ಲ ಅಂದರೆ ಇದು ಆಗೋದು ತುಂಬ ಡೌಟು. ಫ್ಯೂಚರಲ್ಲಿ ಆಗ್ಬೋದು, ಆಗದೇನೂ ಇರಬಹುದು. ಎಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿಂಟು. ಅಂದರೆ ಕೆಲವೊಂದು ಸಲ ಇಲ್ಲಿ ನಿಮ್ಮ ಪ್ರಯತ್ನ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ನಿಮ್ಮ ಪ್ರಯತ್ನ ಇಲ್ಲ ಅಂದರೆ ಏನು ಕೂಡ ಆಗಲ್ಲ. ನೀವು ಸ್ವಲ್ಪನೇ 1% ಮನಸ್ಸು ಮಾಡಿದ್ರೂ ಸಾಕು. ಕೆಲವೊಂದು ವಿಷಯದಲ್ಲಿ ಜಾಸ್ತಿ ನೀವೇನಾದರೂ ವರ್ಕ್ ಮಾಡಬೇಕು ಅಂತ ಇಲ್ಲ, ಬಟ್ ಇಲ್ಲಿ ನಿಮ್ಮ ಪ್ರಯತ್ನ ಅನ್ನೋದು ಮುಖ್ಯ ಆಗಿರುತ್ತೆ. ನೀವು ಇಲ್ಲಿ ಯಾವುದೇ ಒಂದು ಕಾರಣಕ್ಕೂ ಡಿಸ್ಟರ್ಬ್ ಆಗಬಾರ್ದು, ಟೆನ್ಷನ್ ಮಾಡ್ಕೊಳ್ಬಾರ್ದು, ಕೂಲಾಗಿದ್ದು ಎಲ್ಲವನ್ನು ಹ್ಯಾಂಡಲ್ ಮಾಡ್ಕೊಳ್ಬೇಕು. ನಿಮ್ಮ ಕಣ್ಣೆದುರಿಗೆನೇ ಉಂಟು ಸಕ್ಸಸ್ ಆಗುವುದು, ಅದು ನಿಮಗೆ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಇಲ್ಲಿ ರಿಸ್ಕ್ ಉಂಟು, ರಿಸ್ಕ್ ತಗೊಳ್ಳೇಬೇಕಾಗುತ್ತೆ ನೀವು. ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಬಟ್ ನೀವು ಫಸ್ಟಿಂದ ಲಾಸ್ಟ್ ತನಕೂ ಒಂದೇ ಮನಸ್ಥಿತಿಯಲ್ಲಿ ಇರಬೇಕಾಗುತ್ತೆ. ಗಳಿಗೆಗೊಮ್ಮೆ ಸಮಯಕ್ಕೊಮ್ಮೆ ನೀವು ಮನಸ್ಸು ಚೇಂಜ್ ಮಾಡ್ಕೊಳ್ಳೋದಲ್ಲ. ಹಾಗಾಗಿ ನಾನು ಕೂಡ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ಆದರೆ ನೀವೇನು ಮಾಡ್ತಾ ಇದ್ದೀರಾ ಅದರ ಮೇಲೆ ಗಮನ ಕೊಡಿ. ಖಂಡಿತವಾಗಿಯೂ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಎಲ್ಲ ನಿಮ್ಮ ಕೈಯಲ್ಲಿ ಉಂಟು. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಹಳದಿ ಬಣ್ಣದ ಹೃದಯವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪ್ರಶ್ನೆ ಯಾವುದೇ ಆಗಿರಬಹುದು, ಕ್ಲಿಯರ್ ಆಗಿ 100% ಆಗುತ್ತೆ ಅಂತ ಹೇಳ್ತೇನೆ. ಖುಷಿಯಾಗಿರಿ. ಯಾವಾಗ ಆಗುತ್ತೆ ಅಂದರೆ ವಿದಿನ್ 5 to 6 month ಒಳಗೆ ಆಗುತ್ತೆ. ನೀವು ಅಂದ್ಕೊಂಡಿದ್ದು ಸಕ್ಸಸ್ ಸಿಗುತ್ತೆ. ಸಕ್ಸಸ್ ರೇಟ್ ಕೂಡ ಇಲ್ಲಿ ಜಾಸ್ತಿ ಉಂಟು. ತುಂಬ ಒಳ್ಳೆಯ ಟೈಮ್ ಬರ್ತಾ ಉಂಟು ನಿಮಗೆ. ಶುಭ ಸುದ್ದಿ ಬರುತ್ತೆ. ಹಾಗೇನೆ ನೀವೇನು ಅಂದ್ಕೊಳ್ತೀರಾ ಅಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಸಿಗುತ್ತೆ, ಕಾಣಿಸುತ್ತೆ. ನಿಮ್ಮ ಲೈಫ್ ತುಂಬ ಚೆನ್ನಾಗಿ, ಅಂದರೆ ಕೆಲವೊಬ್ಬರು ಇಲ್ಲಿ ತುಂಬ ಮೌನಿಯಾಗಿದ್ರಿ, ತುಂಬ ನೋವಿತ್ತು ಮನಸ್ಸಿನಲ್ಲಿ. ಸೊ ಅದೆಲ್ಲನೂ ಕ್ಲಿಯರ್ ಆಗುತ್ತೆ. ನೀವೇನು ಅಂದ್ಕೊಳ್ತೀರಾ ನಿಮ್ಮ ಲೈಫಲ್ಲಿ ಏನು ಬೇಕು ಅದೆಲ್ಲವೂ ಸಿಗುತ್ತೆ.
ಯಾರೆಲ್ಲ ಮೂರನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ಅದು ನಿಮ್ಮ ಸಮಸ್ಯೆ ಇರ್ಬೋದು ಅಥವಾ ನಿಮ್ಮ ಸಮಸ್ಯೆಗೆ ಪರಿಹಾರ ಇರ್ಬೋದು. ಮನಸ್ಸಿನಲ್ಲಿ ಏನನ್ನು ಅಂದ್ಕೊಂಡು ಪ್ರಶ್ನೆಯನ್ನು ಕೇಳಿದ್ದೀರಾ, ಇಲ್ಲಿ ನೀವು ಅಂದ್ಕೊಂಡಿದ್ದು ಆಗುತ್ತೆ. ನೀವೇನು ಅಂದ್ಕೊಂಡಿದ್ದೀರಾ ಅದು ಸಕ್ಸಸ್ ಆಗುತ್ತೆ. ಕೆಲವರು ಮ್ಯಾರೇಜ್ ರಿಲೇಟೆಡ್ ಕೇಳಿರ್ಬೋದು, ಕೆಲವರು ಜಾಬ್ ರಿಲೇಟೆಡ್ ಕೇಳಿರ್ಬೋದು, ಕೆಲವರು ಪರ್ಸ್ನಲ್ ಲೈಫ್ ಬಗ್ಗೆನೂ ಕೇಳಿರ್ಬೋದು. ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೊಳ್ಬೇಕು, ಏನು ಅಂದರೆ ನಿಮ್ಮ ಜೀವನದಲ್ಲಿ ಇಷ್ಟರ ತನಕ ಏನೇ ಒಂದು ನೋವಿದ್ರು ಸೊ ಅದನ್ನೇ ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಮುಂದೆ ಬರುವಂತಹ ಖುಷಿಯ ಕ್ಷಣಗಳನ್ನು ಮಿಸ್ ಮಾಡ್ಕೊಳ್ಬೇಡಿ. ಏನಕ್ಕಂದರೆ ನೀವು ಈಗಲೂ ಡಲ್ ಇದ್ದೀರಾ, ನಿಮ್ಮ ಜೀವನದಲ್ಲಿ ಖುಷಿ ಇಲ್ಲ, ನಗು ಇಲ್ಲ, ಸಂತೋಷ ಇಲ್ಲ, ಡಿಸಪಾಯಿಂಟ್ ಆಗಿದ್ರು ನಿಮ್ಮ ಲೈಫಲ್ಲಿ ನೆಕ್ಸ್ಟ್ ಒಂದು ಹೊಸ ಬೆಳಕು ಕಾಣಿಸುತ್ತೆ. ಸೊ ಹಾಗಾಗಿ ಏನೇ ಒಂದು ನೋವಿದ್ರು, ಸಮಸ್ಯೆ ಆಗಿದ್ರು ಅದನ್ನು ಮರೆತು ಬಿಡಿ, ಕಾಲದ ಜೊತೆ ನಡಲಿಕ್ಕೆ ಟ್ರೈ ಮಾಡಿ. ಖಂಡಿತವಾಗಿಯೂ ಹಿಂದಿನ ಘಟನೆಗಳು ನೋವು ಕೊಡುತ್ತೆ, ಸಹಜ. ಆದರೆ ಅದನ್ನು ಮರೆತಾಗ ಮಾತ್ರ ಮುಂದಿನ ಕ್ಷಣಗಳನ್ನು ನಾವು ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವರು ಇಲ್ಲಿ ಗೌರ್ಮೆಂಟ್ ಜಾಬ್ ಬಗ್ಗೆ ಕೇಳಿರ್ಬೋದು, ಕೆಲವರು ಮ್ಯಾರೇಜಸ್ ಬಗ್ಗೆ. ನನಗೆ ಯಾವ ಥರ ಎನರ್ಜಿಸ್ ಸಿಗುತ್ತೆ ಸೊ ಹಾಗೆ ಹೇಳ್ತಾ ಇದ್ದೇನೆ. ಕೆಲವರು ಏನೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಸ್ವಂತ ಮನೆ ಬಗ್ಗೆನೂ ಕೇಳಿರ್ಬೋದು. ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ವಿದಿನ್ 1.5 ಇಯರಲ್ಲಿ ಎಲ್ಲನೂ ಕ್ಲಿಯರ್ ಆಗುತ್ತೆ. ಯಾವ ಥರ ಬೇಕು ಆ ಥರ ಆಗುತ್ತೆ. ಕೆಲವರಿಗೆ ಇಲ್ಲಿ ಇವತ್ತೇ ಆಗಬೇಕು, ನಾಳೆನೇ ಆಗಬೇಕು ಅಂದರೆ ಆಗಲ್ಲ. ಟೈಮ್ಗೋಸ್ಕರ ನೀವು ವೆಯ್ಟ್ ಮಾಡಲೇಬೇಕು. ಒಂದು ಡಿವೈನ್ ಟೈಮ್ ಅನ್ನೋದು ಬಂದೇ ಬರುತ್ತೆ. ಅಲ್ಲಿಯ ತನಕ ಏನೇ ಒಂದು ಜೀವನದಲ್ಲಿ ನೋವಿರಲಿ, ದುಃಖ ಇರಲಿ, ಸಮಸ್ಯೆ ಬಂದಿರ್ಬೋದು, ಅವಮಾನಗಳನ್ನು ನೀವು ಅನುಭವಿಸಬೇಕಾಗಿ ಬಂದಿರ್ಬೋದು, ಅದನ್ನೆಲ್ಲವೂ ನೀವು ಸಹಿಸ್ಕೊಂಡಾಗ ಮಾತ್ರ ನಿಮಗೆ ಆ ಒಂದು ಡಿವೈನ್ ಲೈಟ್ ಅನ್ನೋದು, ಡಿವೈನ್ ಲೈಫ್ ಅನ್ನೋದು, ಡಿವೈನ್ ಎನರ್ಜಿ ಅನ್ನೋದು ಸಿಗುತ್ತೆ. ಸೊ ಅದರಿಂದ ನಿಮ್ಮ ಲೈಫ್ ಎನ್ಲೈಟ್ಮೆಂಟ್ ಆಗುತ್ತೆ. ನೀವು ಯಾವ ಥರ ನಿಮ್ಮ ಲೈಫಲ್ಲಿ ಖುಷಿಯಾಗಿ ಸಂತೋಷವಾಗಿ ಇರಬೇಕು ಅಂತ ಅಂದ್ಕೊಳ್ತೀರಾ, ಖಂಡಿತವಾಗಿಯೂ ಅದೇ ಥರ ನಿಮ್ಮ ಲೈಫು ಚೇಂಜಸ್ ಆಗುತ್ತೆ. ಕೆಲವೊಂದು ಸಮಯದಲ್ಲಿ ನಿಮಗೆ ಸಹಿಸ್ಕೊಳ್ಳಿಕ್ಕೆ ಆಗದಂತಹ ನೋವು ಆಗ್ಬೋದು, ದುಃಖ ಆಗ್ಬೋದು. ಬಟ್ ನೀವು ಎಲ್ಲವನ್ನು ಸಹಿಸ್ಕೊಳ್ಬೇಕಾಗುತ್ತೆ ಮುಂದಿನ ಜೀವನಕ್ಕೋಸ್ಕರ. ಮುಂದಿನ ನಿಮ್ಮ ಲೈಫು ಚೆನ್ನಾಗಿರುತ್ತೆ. ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್, ಪಾಸಿಟಿವ್ ಎನರ್ಜಿ ಅನ್ನೋದು ಸಿಗುತ್ತೆ. ನಾನು ಕೂಡ ನಿಮ್ಮ ಪರವಾಗಿ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ, ಆಗೋದೆಲ್ಲ ಒಳ್ಳೆಯದೇ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಕೂಡ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.